ಸ್ಥಳೀಯವಾಗಿ ಅಲ್ಲೇ ನಾಲ್ಕೈದು ಜನ ಅದಾರೆ. ಸಂಪಂಗಿ, ವೆಂಕಟಮುನಿಯಪ್ಪ, ಮಂಜುನಾಥ್ ಗೌಡರು, ನಮ್ಮ ರಾಜಣ್ಣ, ಇನ್ನೂ ಕೆಲವರು ಅಳ್ತಾ ಹೇಳ್ತಾರೆ. ಇನ್ನು ಮೈಸೂರಿನಲ್ಲಿ ನಾಗೇಂದ್ರ ಮತ್ತು ನಿರಂಜನ್ ಕುಮಾರು ಬೇರೆ ಬೇರೆ ಅಲ್ಲಿ ಪಾಲ್ಗೊಳ್ತಾರೆ. ಇನ್ನು ಕೆಲವು ಸೋಮಶೇಖರ ರೆಡ್ಡಿ ಹೊರಟಿದ್ರು, ಅವ್ರ ಮಗಳದ್ದು ಒಂದು ನಿಶ್ಚಯ ಕಾರ್ಯ ಐತಿ, ಮೈಸೂರಿಗೆ ಬರ್ತೀವಿ ಅಂದರೆ. ಪ್ರತಾಪ್ ನಮ್ಮ ಮಸ್ಕಿ ಮಾಜಿ ಶಾಸಕರು ನಮ್ಮ ಪ್ರತಾಪ್ ಪಾಟೀಲ್ ಅವರು ಪ್ರತಾಪ್ ಪಾಟೀಲ್ ಹೊರಟಿದ್ರು. ನಿನ್ನೆ ಮನೋಹರ್ ಮಸ್ಕಿ ತಾಯಿ ತೀರ್ಕೆಂದ್ರೆ ಅಲ್ಲಿ ಹೋಗಿ ಮೈಸೂರಿಗೆ ಬರ್ತೀವಿ ಅಂದ್ರೆ ಇವತ್ತು ಮೈಸೂರಿಗೆ ಕೆಲವರು ಬರ್ತಾ ಇದ್ದಾರೆ. ಇವತ್ತು ಈಗ ನಾವು ಇವತ್ತು ಕುರುಡುಮಲೆ ಗಣೇಶನ ದರ್ಶನವನ್ನು ಮೂವತ್ತರಿಂದ ಮೂವತ್ತೈದು ಜನ ಇನ್ನೂ ಬರೋರಿದ್ದಾರೆ. ತಡವಾಗಿ ಬಂದಿದ್ರೆ ಟ್ರೈನ್ಗೆ ಈಗ ಬರ್ತಾರೆ. ಹಾಗಾಗಿ ನಮ್ಮ ಉದ್ದೇಶ ಭಾರತೀಯ ಜನತಾ ಪಾರ್ಟಿ ಸಂಘಟನೆ ರಾಜ್ಯದ ಅಧ್ಯಕ್ಷರು ಬ ಈಗಾಗಲೇ ತಮ್ಮ ಸಾಮರ್ಥ್ಯವನ್ನು ತೋರಿಸಿದ್ರೆ ಬಲಿಷ್ಠ ಮಾಡಬೇಕು. ಆ ನಿಟ್ಟಿನಲ್ಲಿ ಪ್ರವಾಸ ಮಾಡಿದ್ವಿ. ಒಟ್ಟಾರೆ ಹೇಳ್ಬೇಕಂದ್ರೆ ಸ್ವಯಂ ಘೋಷಿತ ನಾಯಕರು ಯಾರು ತಮ್ಮನ್ನು ತಾವೇ ವೈಭವೀಕರಿಸಿಕೊಂಡು ರಾಷ್ಟ್ರೀಯ ನಾಯಕರ ವಿರುದ್ಧ ಮಾತಾಡ್ತಾರೆ, ರಾಜ್ಯ ನಾಯಕರ ವಿರುದ್ಧ ಮಾತಾಡ್ತಾರೆ. ಏನು ಪಕ್ಷ ಅಂದರೆ ಏನು? ನಿಮ್ಮ ಮಹಮ್ಮದ್ ಬಿನ್ ತಗೊಳಕ್ ಮಾಡ್ಕೊಂಬಿಟ್ಟಿದ್ದೀರಾ, ಹಿಟ್ಲರ್ ಆಡಳಿತ ಮಾಡ್ಕೊಂಬಿಟ್ಟಿದ್ದೀರಾ? ನೀವು ಅಧ್ಯಕ್ಷ ಆದರೂ ಒಪ್ಕೋಬೇಕು, ಪ್ರತಿಪಕ್ಷ ನಾಯಕರು ನೀವು ಒಪ್ಕೋಬೇಕು, ಇನ್ನುಳಿದ್ರೆ ಯಾರು ಒಪ್ಕೊಳಕ್ಕೆ ರೆಡಿ ಇಲ್ಲ. ನಿಮ್ಮ ಹರಕು ಬಾಯಿ, ನಿಮ್ಮ ಹೊಲಸು ನಾಯಿಯಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಭಾರತೀಯ ಜನತಾ ಪಾರ್ಟಿ ಸೋಲಿಗೆ ನೀವೇ ಕಾರಣ. ನೇರವಾಗಿ ನಿಮ್ಮನ್ನೇ ಟಾರ್ಗೆಟ್ ಮಾಡ್ತೀವಿ. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಅಧಿವೇಶನದ ಒಳಗೆ ಹೊರಗೆ ಕಾಂಗ್ರೆಸ್ ಏಜೆಂಟ್ರಂತೆ ಮಾತಾಡಿದ್ರಿ, ಕಾಂಗ್ರೆಸ್ ಏಜೆಂಟ್ರಂತೆ ಮಾತಾಡಿ ನಿಮ್ಮ ಸೋ ನಮ್ಮೆಲ್ಲರ ಸೋಲಿಗೆ, ನಮ್ಮ ನಾವು ಅನ್ನೋದಲ್ಲ, ಭಾರತೀಯ ಜನತಾ ಪಾರ್ಟಿ ಸೋಲಿಗೆ ನೀವು ಕೆಲವರು ಕಾರಣರಾದಿ, ಯಾರೋ ಇಬ್ಬರು ಮೂವರು ಹರಕು ಬಾಯಿಯಿಂದ ಅವರ ವಾಗ್ದಾಳಿಯನ್ನು ಮುಂದುವರ್ಸ್ಯಾರೆ. ಸ್ಥಳೀಯವಾಗಿ ಅಲ್ಲೇ ನಾಲ್ಕೈದು ಜನ ಅದಾರೆ. ಸಂಪಂಗಿ, ವೆಂಕಟಮುನಿಯಪ್ಪ, ಮಂಜುನಾಥ್ ಗೌಡರು, ನಮ್ಮ ರಾಜಣ್ಣ, ಇನ್ನೂ ಕೆಲವರು ಅಳ್ತಾ ಹೇಳ್ತಾರೆ. ಇನ್ನು ಮೈಸೂರಿನಲ್ಲಿ ನಾಗೇಂದ್ರ ಮತ್ತು ನಿರಂಜನ್ ಕುಮಾರು ಬೇರೆ ಬೇರೆ ಅಲ್ಲಿ ಪಾಲ್ಗೊಳ್ತಾರೆ. ಇನ್ನು ಕೆಲವು ಸೋಮಶೇಖರ ರೆಡ್ಡಿ ಹೊರಟಿದ್ರು, ಅವ್ರ ಮಗಳದ್ದು ಒಂದು ನಿಶ್ಚಯ ಕಾರ್ಯ ಐತಿ, ಮೈಸೂರಿಗೆ ಬರ್ತೀವಿ ಅಂದರೆ. ಪ್ರತಾಪ್ ನಮ್ಮ ಮಸ್ಕಿ ಮಾಜಿ ಶಾಸಕರು ನಮ್ಮ ಪ್ರತಾಪ್ ಪಾಟೀಲ್ ಅವರು ಪ್ರತಾಪ್ ಪಾಟೀಲ್ ಹೊರಟಿದ್ರು. ನಿನ್ನೆ ಮನೋಹರ್ ಮಸ್ಕಿ ತಾಯಿ ತೀರ್ಕೆಂದ್ರೆ ಅಲ್ಲಿ ಹೋಗಿ ಮೈಸೂರಿಗೆ ಬರ್ತೀವಿ ಅಂದ್ರೆ ಇವತ್ತು ಮೈಸೂರಿಗೆ ಕೆಲವರು ಬರ್ತಾ ಇದ್ದಾರೆ. ಇವತ್ತು ಈಗ ನಾವು ಇವತ್ತು ಕುರುಡುಮಲೆ ಗಣೇಶನ ದರ್ಶನವನ್ನು ಮೂವತ್ತರಿಂದ ಮೂವತ್ತೈದು ಜನ ಇನ್ನೂ ಬರೋರಿದ್ದಾರೆ. ತಡವಾಗಿ ಬಂದಿದ್ರೆ ಟ್ರೈನ್ಗೆ ಈಗ ಬರ್ತಾರೆ. ಹಾಗಾಗಿ ನಮ್ಮ ಉದ್ದೇಶ ಭಾರತೀಯ ಜನತಾ ಪಾರ್ಟಿ ಸಂಘಟನೆ ರಾಜ್ಯದ ಅಧ್ಯಕ್ಷರು ಬ ಈಗಾಗಲೇ ತಮ್ಮ ಸಾಮರ್ಥ್ಯವನ್ನು ತೋರಿಸಿದ್ರೆ ಬಲಿಷ್ಠ ಮಾಡಬೇಕು. ಆ ನಿಟ್ಟಿನಲ್ಲಿ ಪ್ರವಾಸ ಮಾಡಿದ್ವಿ. ಒಟ್ಟಾರೆ ಹೇಳ್ಬೇಕಂದ್ರೆ ಸ್ವಯಂ ಘೋಷಿತ ನಾಯಕರು ಯಾರು ತಮ್ಮನ್ನು ತಾವೇ ವೈಭವೀಕರಿಸಿಕೊಂಡು ರಾಷ್ಟ್ರೀಯ ನಾಯಕರ ವಿರುದ್ಧ ಮಾತಾಡ್ತಾರೆ, ರಾಜ್ಯ ನಾಯಕರ ವಿರುದ್ಧ ಮಾತಾಡ್ತಾರೆ. ಏನು ಪಕ್ಷ ಅಂದರೆ ಏನು? ನಿಮ್ಮ ಮಹಮ್ಮದ್ ಬಿನ್ ತಗೊಳಕ್ ಮಾಡ್ಕೊಂಬಿಟ್ಟಿದ್ದೀರಾ, ಹಿಟ್ಲರ್ ಆಡಳಿತ ಮಾಡ್ಕೊಂಬಿಟ್ಟಿದ್ದೀರಾ? ನೀವು ಅಧ್ಯಕ್ಷ ಆದರೂ ಒಪ್ಕೋಬೇಕು, ಪ್ರತಿಪಕ್ಷ ನಾಯಕರು ನೀವು ಒಪ್ಕೋಬೇಕು, ಇನ್ನುಳಿದ್ರೆ ಯಾರು ಒಪ್ಪಿಗೆನೂ ಕಡಿ ಇಲ್ಲ. ನಿಮ್ಮ ಹರಕು ಬಾಯಿ, ನಿಮ್ಮ ಹೊಲಸು ನಾಯಿಯಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಭಾರತೀಯ ಜನತಾ ಪಾರ್ಟಿ ಸೋಲಿಗೆ ನೀವೇ ಕಾರಣ. ನೇರವಾಗಿ ನಿಮ್ಮನ್ನೇ ಟಾರ್ಗೆಟ್ ಮಾಡ್ತೀವಿ. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಅಧಿವೇಶನದ ಒಳಗೆ ಹೊರಗೆ ಕಾಂಗ್ರೆಸ್ ಏಜೆಂಟ್ರಂತೆ ಮಾತಾಡಿದ್ರಿ, ಕಾಂಗ್ರೆಸ್ ಏಜೆಂಟ್ರಂತೆ ಮಾತಾಡಿ ನಿಮ್ಮ ಸೋ ನಮ್ಮೆಲ್ಲರ ಸೋಲಿಗೆ, ನಮ್ಮ ನಾವು ಅನ್ನೋದಲ್ಲ, ಭಾರತೀಯ ಜನತಾ ಪಾರ್ಟಿ ಸೋಲಿಗೆ ನೀವು ಕೆಲವರು ಕಾರಣರಾದಿ, ಯಾರೋ ಇಬ್ಬರು ಮೂವರು ಹರಕು ಬಾಯಿಯಿಂದ ಅವರ ವಾಗ್ದಾಳಿಯನ್ನು ಮುಂದುವರ್ಸ್ಯಾರೆ.